ನಮಸ್ತೆ ಯೋಗೀಸ್, ಹೇಗಿದ್ದೀರಾ ಎಲ್ಲರೂ? ಬನ್ನಿ ಇವತ್ತು ನಾವು ಒಂದು ಪ್ರಾಣಾಯಾಮದ ಅಭ್ಯಾಸ ಮಾಡೋಣ. ಇದರ ಹೆಸರು ಉಜ್ಜಯಿ ಪ್ರಾಣಾಯಾಮ ಅಂತ ಹೇಳಿ. ಈ ಒಂದು ಪ್ರಾಣಾಯಾಮಗೆ ocean breath, psychic breath, even victorious breath ಅಂತ ಕೂಡ ಕರೀತಾರೆ. ಈ ಒಂದು ಪ್ರಾಣಾಯಾಮ ಮಾಡೋದ್ರಿಂದ ಹಲವಾರು ಗಂಟಲಿಗೆ ಸಂಬಂಧಪಟ್ಟಂತಹ ಕಾಯಿಲೆಗಳಿಂದ ದೂರ ಉಳಿಬೋದು. ಮತ್ತು ಈ ಒಂದು ಪ್ರಾಣಾಯಾಮದ ಅಭ್ಯಾಸ ಮಾಡೋದ್ರಿಂದ ಏನಾಗುತ್ತೆ, ನಮಗೆ ಒಂದು ಸ್ಟ್ರೆಸ್ ಲೆವೆಲ್ ಮತ್ತು ಕಾನ್ಸಂಟ್ರೇಷನ್ ಲೆವೆಲ್ ಕೂಡ ಇದು ಇಂಪ್ರೂವ್ ಮಾಡುತ್ತೆ. ಯಾಕೆಂದರೆ ಈ ಒಂದು ಪ್ರಾಣಾಯಾಮದ ಅಭ್ಯಾಸ ಮಾಡೋದ್ರಿಂದ ನಮ್ಮ ಬ್ರೈನ್ಗೆ, ನಮ್ಮ ಮೆದುಳಿಗೆ ಏನು ಆಕ್ಸಿಜನ್ ಸಪ್ಲೈ ಬೇಕಾಗುತ್ತಲ್ಲ, ಸೊ ಈ ಒಂದು ಆಕ್ಸಿಜನ್ ಸಪ್ಲೈ ಇದು ಜಾಸ್ತಿ ಮಾಡೋದ್ರಿಂದ ಈ ಒಂದು ಪ್ರಾಣಾಯಾಮ ತುಂಬ ಲಾಭದಾಯಕ. ಇದರ ಹಲವಾರು ಬೆನಿಫಿಟ್ಸ್ಗಳಿದೆ, ನಾನು ಇದನ್ನು ಎಂಡಲ್ಲಿ ಹೇಳ್ತೀನಿ. ಬನ್ನಿ ಈ ಒಂದು ಪ್ರಾಣಾಯಾಮ ಹೇಗೆ ಮಾಡೋದು ಅಂತ ಹೇಳಿ ನಾವು ಕಲಿಯೋಣ. ಉಜ್ಜಯಿ ಪ್ರಾಣಾಯಾಮದಲ್ಲಿ 3 ಲೆವೆಲ್ಗಳು ಇರ್ತವೆ ಫ್ರೆಂಡ್ಸ್. ಸೊ ಈ 3 ಲೆವೆಲ್ಗಳನ್ನು ನಾವು ಕಲಿಯೋದಕ್ಕಿಂತ ಮುಂಚೆ ಬೇಸಿಕ್ ಏನು ಅಂತ ಹೇಳಿ ನಾವು ಕಲಿಯೋಣ ಉಜ್ಜಯಿ ಬ್ರೆತ್ತು. ಸೊ ಈ ಉಜ್ಜಯಿ ಪ್ರಾಣಾಯಾಮ ಏನಿದೆ ಅಲ್ಲ, ನಾವು ಮೂಗಿನ ಮೂಲಕ ನಾವು ಉಸಿರನ್ನು ಒಳಗೆ ತಗೋತೀವಿ, ನಂತರ ನಮ್ಮ ಥ್ರೋಟ್ ಮೂಲಕ ನಾವು ಪಾಸ್ ಮಾಡ್ತೀವಿ. ಸೊ ನಾವು ಗಾಳಿನ ಏನು ಮಾಡ್ತೀವಿ, ಸೊ ನಮ್ಮ ಗಂಟಲಿನ ಮೂಲಕ ಹೋಗ್ತಾ ಇದೆ ಅಂತೇಳಿ ನಾವು ಫೀಲ್ ಮಾಡ್ತೀವಿ, ಅಲ್ಲಿ ಒಂದು ಫ್ರಿಕ್ಷನ್ ಕ್ರಿಯೇಟ್ ಮಾಡ್ತೀವಿ. ನಂತರ ನಾವೇನು ಮಾಡ್ತೀವಿ, ಎಕ್ಸೇಲ್ ಮಾಡೋದು ಕೂಡ ನಮ್ಮ ಗಂಟಲಿನ ಮೂಲಕ ನಾವೇನು ಮಾಡ್ತೀವಿ, ಎಕ್ಸೇಲ್ ಮಾಡ್ತೀವಿ, ಉಸಿರನ್ನ ಹೊರ ಬಿಡ್ತೀವಿ. ಸೊ ಇದು ಲೆವೆಲ್ 1 ಆಫ್ ಉಜ್ಜಯಿ ಪ್ರಾಣಾಯಾಮ. ಸೊ ಬನ್ನಿ ಇವಾಗ ನಾವು ಲೆವೆಲ್ 1 ಆಫ್ ಉಜ್ಜಯಿ ಪ್ರಾಣಾಯಾಮನ ನಾವು ಸ್ಟಾರ್ಟ್ ಮಾಡೋಣ. ಸೊ ನಾವು ಈ ಒಂದು ಪ್ರಾಣಾಯಾಮ ಏನಿದೆಯಲ್ಲ ಫ್ರೆಂಡ್ಸ್, ಇದರ ಸ್ಪೆಷಾಲಿಟಿ ಏನು ಅಂತ ಅಂದರೆ, ಇದನ್ನು ನಾವು ಮಲ್ಕೊಂಡು ಕೂಡ ನಾವು ಈ ಒಂದು ಪ್ರಾಣಾಯಾಮದ ಅಭ್ಯಾಸ ಮಾಡ್ಬೋದು. ಚೇರ್ ಮೇಲಾರ ಕುತ್ಕೊಂಡು ಮಾಡ್ಬೋದು ಅಥವಾ ನೆಲದ ಮೇಲಾರ ಕುತ್ಕೊಂಡು ಮಾಡ್ಬೋದು. ಈವನ್ ಊಟದ ನಂತರ ಕೂಡ ನಾವು ಈ ಒಂದು ಪ್ರಾಣಾಯಾಮದ ಅಭ್ಯಾಸ ಮಾಡ್ಬೋದು. ಸೊ ಬನ್ನಿ ಇವಾಗ ನಾವು ಲೆವೆಲ್ 1 ಉಜ್ಜಯಿ ಪ್ರಾಣಾಯಾಮದ ಅಭ್ಯಾಸ ಮಾಡೋಣ. ಸೊ ಮೊದಲಿಗೆ ನಾನು ಈ ಒಂದು ಸುಖಾಸನ ಪೊಸಿಷನಲ್ಲಿ ಇದ್ದೀನಿ. ಸೊ ನಮ್ಮ ಬ್ಯಾಕ್ ಸ್ಟ್ರೈಟ್ ಇರಬೇಕಾಗತ್ತೆ. ಸೊ ಚಿನ್ನ ಮುದ್ರ ಆರ್ ಜ್ಞಾನ ಮುದ್ರ. ನಮ್ಮ ಕಣ್ಗಳನ್ನು ಮುಚ್ಚಬೇಕಾಗತ್ತೆ. ಮೂಗಿನ ಮೂಲಕ ಉಸಿರನ್ನ ತಗೋತಾ ಇದ್ದೀನಿ ಈಗ ನಾನು. ನಂತರ ಗಂಟಲಲ್ಲಿ ನಾನು ಫೀಲ್ ಮಾಡ್ತಾ ಇದ್ದೀನಿ. ಸೊ ಗಾಳಿ ಹೋಗ್ತಾ ಇದೆ ಅಂತ ಹೇಳಿ ನಾನು ಥ್ರೋಟ್ ಅಲ್ಲಿ ಹೋಗ್ತಾ ಇದೆ ಗಾಳಿ ಅಂತೇಳಿ ಫೀಲ್ ಮಾಡ್ತೀನಿ. ನಂತರ ಎಕ್ಸೇಲ್ ಮಾಡೋದು, ರಿಲ್ಯಾಕ್ಸ್. ಸೊ ನೋಡಿದ್ರಲ್ಲ ನೀವು, ನಾನು ಮೂಗಿನ ಮೂಲಕ ಗಾಳಿನ ಒಳಗೆ ತಗೋತೀನಿ. ನಂತರ ನನ್ನ ಥ್ರೋಟ್, ಸೊ ನನ್ನ ಗಂಟಲು ಏನಿದೆ ಅಲ್ಲ, ಸೊ ಇಲ್ಲಿ ಕೂಡ ನಾನು ಫ್ರಿಕ್ಷನ್ ಕ್ರಿಯೇಟ್ ಮಾಡ್ತೀನಿ ಇನ್ಹೇಲ್ ಮಾಡುವಾಗ, ಉಸಿರು ತಗೊಳ್ಳುವಾಗ. ನಂತರ ಎಕ್ಸೇಲ್ ಮಾಡುವಾಗ, ಉಸಿರನ್ನ ಹೊರ ಹಾಕುವಾಗ ನಾನೇನು ಮಾಡ್ತೀನಿ, ಗಂಟಲನ್ನು ನಾನು ಫೀಲ್ ಮಾಡಿ ಫ್ರಿಕ್ಷನ್ ಕ್ರಿಯೇಟ್ ಮಾಡಿ ಗಂಟಲಿನ ಮೂಲಕನೇ ನಾನು ಏನು ಮಾಡ್ತೀನಿ, ಎಕ್ಸೈಲ್ ಮಾಡ್ತೀನಿ, ಉಸಿರನ್ನ ಹೊರ ಹಾಕ್ತೀನಿ. ಸೊ ಇದನ್ನು ನಾವು ಓಷನ್ ಬ್ರೆತ್ ಅಂತ ಕರಿತೀವಿ. ಯಾಕೆಂದರೆ ಈ ಒಂದು ಎಕ್ಸೈಲ್ ಮಾಡೋ ಟೈಮ್ನಲ್ಲಿ, ಉಸಿರನ್ನ ಹೊರ ಹಾಕೋ ಟೈಮಲ್ಲಿ ಸಮುದ್ರ ತೀರದಲ್ಲಿ ಹೇಗೆ ಒಂದು ಸೌಂಡ್ ಬರುತ್ತಲ್ಲ, ಸೊ ಆ ರೀತಿ ಆದಂತಹ ಒಂದು ಸೌಂಡ್ ಕ್ರಿಯೇಟ್ ಆಗುತ್ತೆ ನಾವು ಎಕ್ಸೈಲ್ ಮಾಡುವಾಗ, ಉಸಿರನ್ನ ಹೊರ ಬಿಡುವಾಗ. ಸೊ ಅದಕ್ಕೆ ಇದನ್ನು ಓಷನ್ ಬ್ರೆತ್ ಅಂತ ಕರೀತಾರೆ. ನೀವು ಹಲವಾರು ವಿಡಿಯೋಗಳಲ್ಲಿ ನೋಡಿರ್ಬೋದು, ಓಷನ್ ಬ್ರೆತ್ ಈ ಒಂದು ujjayi pranayama ಮಾಡುವಾಗ ಒಂದು ಸೌಂಡ್ ಬರ್ತಾ ಇರುತ್ತೆ. ಸೊ ಈ ಒಂದು ಸೌಂಡ್ ಕೇವಲ ಮೈಕ್ ಏನಿರುತ್ತಲ್ಲ ಫ್ರೆಂಡ್ಸು, ಆ ಮೈಕ್ ಥ್ರೂ ಅಲ್ಲಿ ಇರೋದ್ರಿಂದ ಆ ಸೌಂಡು ನಿಮಗೆ ಕೇಳುತ್ತೆ. ಬಟ್ ಆ್ಯಕ್ಚುಲಿ ಈ ಒಂದು ಉಜ್ಜಯಿ ಪ್ರಾಣಾಯಾಮ ಏನಿದೆಯಲ್ಲ, ಇದು ಮಾಡುವಾಗ ನಿಮಗಷ್ಟೇ ಸೌಂಡ್ ಫೀಲ್ ಆದರೆ ಸಾಕು. ಸೊ ನೀವು ಉಜ್ಜಯಿ ಪ್ರಾಣಾಯಾಮನ ನೀವು ಕರೆಕ್ಟಾಗಿ ಮಾಡ್ತಾ ಇದ್ದೀರಾ ಅಂತೇಳಿ. ಸೊ ಬನ್ನಿ ಇವಾಗ ನಾವು ಲೆವೆಲ್ 1 ಇನ್ನೊಂದು ರೌಂಡ್ ನಾವು ಪ್ರಾಕ್ಟೀಸ್ ಮಾಡೋಣ. ಸೊ ಮೊದಲನೇದಾಗಿ ಸುಖಾಸನ ಪೊಸಿಷನ್, ಬ್ಯಾಕ್ ಸ್ಟ್ರೈಟ್, ಕಣ್ಗಳನ್ನು ಮುಚ್ಚಿ ಉಸಿರನ್ನ ಮೂಗಿನ ಮುಖಾಂತರ ಒಳಗೆ ತಗೊಳ್ಳಿ. ನೆಕ್ಸ್ಟ್ ಥ್ರೋಟಲ್ಲಿ ಫೀಲ್ ಮಾಡಿ, ನಂತರ ಎಕ್ಸೈಲ್ ಮಾಡಿ ಥ್ರೋಟಿನ ಮೂಲಕನೇ. ಸೊ ಇಲ್ಲಿ ನಾನು ಇನ್ನೊಂದು ಪಾಯಿಂಟ್ ಹೇಳಬೇಕಂತ ಇಷ್ಟಪಡ್ತೀನಿ. ಸೊ ಏನಂದರೆ ನಿಮಗೆ ಎಕ್ಸೈಲ್ ಮಾಡೋದು, ಉಸಿರನ್ನ ಹೊರ ಬಿಡೋದು ಈಸಿ ಆಗಲಿ ಅಂಥೇಳಿ. ಸೊ ಈ ರೀತಿ ನೀವು ಕೈನ ನಿಮ್ಮ ಬಾಯಿ ಹತ್ರ ಈ ರೀತಿ ಹತ್ರ ತೊಗೊಂಡು ಬನ್ನಿ. ಈಗ ನೋಡಿ, ಸೊ ನೋಡಿದ್ರಲ್ಲ ಹೇಗೆ ನಾನು ಬಾಯಿಯ ಮುಖಾಂತರ ನನ್ನ ಥ್ರೋಟ್ ಮೂಲಕ ಏನು ಮಾಡ್ತೀನಿ, ನಾನು ಉಸಿರನ್ನ ಹೊರ ಬಿಡ್ತೀನಿ. ಸೊ ಈ ರೀತಿ ನಾವು ಉಜ್ಜಯಿ ಪ್ರಾಣಾಯಾಮದಲ್ಲಿ ನಾವು ಉಸಿರನ್ನ ಹೊರ ಬಿಡ್ತೀವಿ. ಬಟ್ ಇಲ್ಲಿ ಏನು ಮಾಡ್ತೀವಿ ಅಂದರೆ ನಾವು ಬಾಯಿನ ಕ್ಲೋಸ್ ಮಾಡಿಬಿಟ್ಟು ಈ ರೀತಿ ಥ್ರೋಟಿನ ಮುಖಾಂತರ ನಾವು ಉಸಿರನ್ನ ನಮ್ಮ ಗಂಟ್ಲಿನ ಮುಖಾಂತರ ಏನು ಮಾಡ್ತೀವಿ, ನಾವು ಉಸಿರನ್ನ ಹೊರ ಬಿಡ್ತೀವಿ. ಸೊ ನೋಡಿ ಈಗ ರಿಲ್ಯಾಕ್ಸ್. ಸೊ ನೋಡಿದ್ರಲ್ಲ, ಈ ರೀತಿ ನಾವು ಎಕ್ಸೈಲ್, ಇದು ನಿಮಗೆ ಸಿಂಪಲ್ ಆಗಲಿ ಈಸಿ ಆಗಲಿ ಅಂತ ಹೇಳಿ ನಾನು ಈ ಮೆಥಡ್ ತೋರಿಸ್ದೆ. ಯಾಕೆಂದರೆ ಇದರಲ್ಲಿ ಎಕ್ಸೈಲ್ ಮಾಡೋದು, ಉಸಿರು ಏನು ಹೊರ ಹಾಕ್ತೀವಲ್ಲ ಅದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಇನ್ಹೇಲ್ ಮಾಡೋದಕ್ಕಿಂತ ಉಸಿರು ಹೊರ ಹಾಕೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಸೊ ಬನ್ನಿ ಇವಾಗ ಒಂದು ರೌಂಡ್ ಲೆವೆಲ್ 1 ಉಜ್ಜಯಿ ಪ್ರಾಣಾಯಾಮದ ಅಭ್ಯಾಸ ಮಾಡೋಣ. So eyes closed, back straight. ಬೇಕಾದರೆ ಸ್ಟಾರ್ಟಿಂಗಲ್ಲಿ ಬಿಗಿನರ್ಸ್ ನಿಮ್ಮ ಕೈಗಳನ್ನು 4 ಫಿಂಗರ್ಸ್ಗಳನ್ನು ಈ ರೀತಿ ನಿಮ್ಮ ಗಂಟಲಿನ ಮೇಲೆ ಈ ರೀತಿ ಇಟ್ಕೊಳ್ಳಿ. ನಂತರ ಉಸಿರು ತಗೊಳ್ಳಿ.
ರಿಲ್ಯಾಕ್ಸ್. ಸೊ ಇದು 1 ಸೈಕಲ್ ಆಫ್ ಉಜ್ಜಯಿ ಪ್ರಾಣಾಯಾಮ ಆಗಿತ್ತು. ಸೊ ಉಜ್ಜಯಿ ಪ್ರಾಣಾಯಾಮ 1 ಸೈಕಲ್ ಆದಮೇಲೆ ನಂತರ ನೀವು ನಾರ್ಮಲ್ ಬ್ರೀತಿಂಗ್ ಮಾಡಿ, 1 ಸೈಕಲ್ ನಾರ್ಮಲ್ ಬ್ರೀತಿಂಗ್, ನಂತರ ಮತ್ತೆ ಉಜ್ಜಯಿ ಪ್ರಾಣಾಯಾಮ ಮಾಡಿ. ಸೊ ಈ ರೀತಿ ಮಧ್ಯೆ ಮಧ್ಯ ನಾರ್ಮಲ್ ಬ್ರೀತಿಂಗ್ ಮಾಡಿಬಿಟ್ಟು ನಂತರ ಈ ಒಂದು ಪ್ರಾಣಾಯಾಮದ ಅಭ್ಯಾಸ ಮಾಡೋದ್ರಿಂದ ಏನಾಗುತ್ತೆ, ಸೊ ಒಂದು ಕನ್ಸಿಸ್ಟೆನ್ಸಿ ಲೆವೆಲ್ನ ನೀವು ಅಚೀವ್ ಮಾಡ್ಬೋದು. ಮತ್ತು ಇದನ್ನು ಚೆನ್ನಾಗಿ ಒಂದು ನಾನೇನು ಇದರ ಅಡ್ವಾಂಟೇಜಸ್ ನೆಕ್ಸ್ಟ್ ಹೇಳ್ತೀನಿ. ಸೊ ಇದರ ಅಡ್ವಾಂಟೇಜಸ್ ನೀವು ಕಂಪ್ಲೀಟಾಗಿ ಪಡಿಬೋದು. ಸೊ ಬನ್ನಿ ಇವಾಗ ಲೆವೆಲ್ ಸೆಕೆಂಡ್ ಆಫ್ ಉಜ್ಜಯಿ ಪ್ರಾಣಾಯಾಮದ ಅಭ್ಯಾಸ ಮಾಡೋಣ. ಸೊ ಲೆವೆಲ್ ಸೆಕೆಂಡ್ ಆಫ್ ಉಜ್ಜಯಿ ಪ್ರಾಣಾಯಾಮದಲ್ಲಿ ನಾವು ಏನು ಮಾಡ್ತೀವಿ ಅಂದರೆ ಜಲಂಧರ ಬಂಧ ಅಂತ ಹೇಳಿಬಿಟ್ಟು ನಾವು ಉಸಿರನ್ನು ಕಟ್ತೀವಿ. ಸೊ ಒನ್ ಟೈಮ್ ನೀವು ನೋಡಿ ಗೊತ್ತಾಗುತ್ತೆ. ಈಗ ಬ್ಯಾಕ್ ಸ್ಟ್ರೈಟ್ ಇರಲಿ, ಕಣ್ಗಳನ್ನು ಕ್ಲೋಸ್ ಮಾಡಿ, ಮೂಗಿನ ಮುಖಾಂತರ ಉಸಿರು ತಗೊಳ್ಳಿ, ನಂತರ ಗಂಟ್ಲಲ್ಲಿ ಕೂಡ ಫೀಲ್ ಮಾಡಿ. ಇದು ಜಲಂಧರ ಬಂಧ, ಇಲ್ಲಿ ಉಸಿರು ಕಟ್ತೀನಿ ನಾನು. ಎಕ್ಸೇಲ್. ಸೊ ಉಸಿರನ್ನ ಬಿಡುವಾಗ ನಾನು ಏನು ಮಾಡ್ತೀನಿ, ಗಂಟ್ಲ ಮುಖಾಂತರನೇ ನಾನು ಎಕ್ಸೇಲ್ ಮಾಡೋದು, ಉಸಿರನ್ನ ಹೊರ ಹಾಕೋದು. ಸೊ ಬನ್ನಿ ಇವಾಗ second round of level second Ujjayi pranayama practice ಮಾಡೋಣ. So eyes closed, relax. So ನೀವು ಕಣ್ಗಳನ್ನು ಮುಚ್ಚಿದಾಗ ನಿಮ್ಮ ಹಣೆ ಮಧ್ಯ, ಸೊ ನಿಮ್ಮ ಐಬ್ರೋಸ್ ಮಧ್ಯ ಏನಿದೆಯಲ್ಲ, ಸೊ ಈ ಒಂದು ಮಧ್ಯ ಭಾಗದಲ್ಲಿ ನೀವು ಕಣ್ಣು ಮುಚ್ಚಿದಾಗ ನೀವು ನೋಡಬೇಕಾಗತ್ತೆ. ಕಣ್ಣು ಮುಚ್ಕೊಂಡ್ಬಿಟ್ಟು ಈ ರೀತಿ ನೋಡಲಿಕ್ಕೆ ಟ್ರೈ ಮಾಡಿ. ಸೊ ಬನ್ನಿ ಇವಾಗ ನಾವು third level of Ujjayi pranayama ಹೇಗೆ ಮಾಡೋದು ಅಂತ ಹೇಳಿ ಹೇಳ್ತೀನಿ. ಸೊ ಇಲ್ಲಿ ಥರ್ಡ್ ಲೆವೆಲ್ ಆಫ್ ಉಜ್ಜಯಿ ಪ್ರಾಣಾಯಾಮದಲ್ಲಿ ನಾನು ಏನು ಮಾಡ್ತೀವಿ ಅಂತ ಅಂದರೆ, ನಾವು ಮೂಗಿನ ಮುಖಾಂತರ ಉಸಿರು ತಗೊಂಡು ಸೊ ಗಂಟ್ಲಲ್ಲಿ ಫ್ರಿಕ್ಷನ್ ಮಾಡ್ಕೋತಾ ಜಲಂಧರ ಬಂಧ ಹಾಕಿ ನಾನೇನು ಮಾಡ್ತೀನಿ, ಲೆಫ್ಟ್ ನಾಸ್ಟ್ರಿಲ್ನಿಂದ, ಅಂದರೆ ನನ್ನ ಲೆಫ್ಟ್ ನಾಸ್ಟ್ರಿಲ್ ಏನಿದೆಯಲ್ಲ, ಸೊ ಇಲ್ಲಿಂದ ನಾನು ಎಕ್ಸೇಲ್ ಮಾಡ್ತೀನಿ, ಉಸಿರನ್ನ ಹೊರ ಹಾಕ್ತೀನಿ. ಸೊ ಈ ರೀತಿ ನಾನು ಯಾಕೆ ಮಾಡ್ತೀನಿ ಲೆಫ್ಟ್ ನಾಸ್ಟ್ರಿಲಿಂದ ಹೊರ ಹಾಕೋದು ಅಂದರೆ, ನಾವೇನು ಉಜ್ಜಯಿ ಪ್ರಾಣಾಯಾಮ ಮಾಡೋದ್ರಿಂದ ಏನು ನಮಗೆ ಒಂದು ಹೀಟ್ ಪ್ರೊಡ್ಯೂಸ್ ಆಗಿರುತ್ತೆ. ಸೊ ಈ ಒಂದು ಹೀಟ್ನ ಬ್ಯಾಲೆನ್ಸ್ ಮಾಡೋದಕ್ಕೋಸ್ಕರ ಏನು ಮಾಡ್ತೀನಿ ನಾನು, ಲೆಫ್ಟ್ ನಾಸ್ಟ್ರಿಲಿಂದ ನಾನು ಉಸಿರನ್ನ ಹೊರ ಹಾಕ್ತೀನಿ. ಸೊ ಈ ರೀತಿ ಹೊರ ಹಾಕೋದ್ರಿಂದ ಏನಾಗುತ್ತೆ, ಒಂದು ಹೀಟ್ ಮತ್ತು ಕೋಲ್ಡ್ ಏನಾಗುತ್ತೆ ನಮ್ಮ ಬಾಡಿಯಲ್ಲಿ, ನಮ್ಮ ದೇಹದಲ್ಲಿ ಬ್ಯಾಲೆನ್ಸ್ ಆಗುತ್ತೆ. ಸೊ ನಾನು ಯಾಕೆ ಲೆಫ್ಟ್ ನಾಸ್ಟ್ರಿಲಿಂದ ಹೇಗೆ ಬ್ಯಾಲೆನ್ಸ್ ಆಗುತ್ತೆ ಅಂದರೆ, ನಮ್ಮ ಮೂಗಲ್ಲಿ ನಾವೇನು ಮಾಡ್ತೀವಿ, ರೈಟ್ ಮತ್ತು ಲೆಫ್ಟ್ ನಾಸ್ಟ್ರಿಲ್ ಏನಿದೆ ಅಲ್ಲ, ಸೊ ರೈಟ್ ನಾಸ್ಟ್ರಿಲ್ ಏನಿದೆ ಅಲ್ಲ ಇದು ನಮ್ಮ ಸೂರ್ಯನಾಡಿನ ರೆಪ್ರೆಸೆಂಟ್ ಮಾಡುತ್ತೆ, ಮತ್ತು ಲೆಫ್ಟ್ ನಾಸ್ಟ್ರಿಲ್ ಏನಿದೆ ಅಲ್ಲ ಇದು ಚಂದ್ರನಾಡಿನ ರೆಪ್ರೆಸೆಂಟ್ ಮಾಡುತ್ತೆ. ಸೊ ನಾವು ಏನು ಉಜ್ಜೈ ಪ್ರಾಣಾಯಾಮ ಮಾಡೋದ್ರಿಂದ ಏನು ಹೀಟ್ ಪ್ರೊಡ್ಯೂಸ್ ಆಗಿರುತ್ತಲ್ಲ, ಸೊ ಇದೇನು ಮಾಡ್ತೀನಿ ನಾನು ಲೆಫ್ಟಿಂದ ನಾನು ಎಕ್ಸೇಲ್ ಮಾಡೋದ್ರಿಂದ ಸೊ ಈ ಒಂದು ಕೂಲ್ನೆಸ್ ಏನಿದೆ ಅಲ್ಲ ಇದು ಅಚೀವ್ ಆಗೋದ್ರಿಂದ ಸೊ ಕೂಲ್ ಮತ್ತು ಹೀಟ್ ಸೊ ಎರಡು ಬ್ಯಾಲೆನ್ಸ್ ಆಗುತ್ತೆ. ಸೊ ಬನ್ನಿ ಇವಾಗ ನಾವು ಥರ್ಡ್ ಲೆವೆಲ್ ಆಫ್ ಉಜ್ಜೈ ಪ್ರಾಣಾಯಾಮನ ಪ್ರಾಕ್ಟೀಸ್ ಮಾಡೋಣ. So Sukhasana position, back straight ಇರಲಿ, ಚಿನ್ನ ಮುದ್ರಾ ಆರ್ ಜ್ಞಾನ ಮುದ್ರಾ. ಇನ್ಹೇಲ್ ಮಾಡಿ ಮೂಗಿನ ಮುಖಾಂತರ ಥ್ರೋಟ್ಗೆ ಬರಲಿ, ಫ್ರಿಕ್ಷನ್ ಆಗಲಿ. ಜಲಂಧರ ಬಂಧ. ಇಲ್ಲಿ ಉಸಿರು ಕಟ್ಟಬೇಕಾಗತ್ತೆ. ರಿಲ್ಯಾಕ್ಸ್. ಸೊ ನೋಡಿದ್ರಲ್ಲ, ಇದು third level of Ujjayi pranayama. So ನಮ್ಮ ಉಸಿರು ಹೇಗಿರಬೇಕು ಅಂದರೆ ಅದು ಡೀಪ್ ಇರಬೇಕು. ಸೊ ದೀರ್ಘವಾಗಿ ನಾವು ಲಾಂಗಾಗಿ ನಾವು ಯಾವಾಗ ಉಸಿರನ್ನು ನಾವು ಇನ್ಹೇಲ್ ಮಾಡೋದು, ಎಕ್ಸೇಲ್ ಮಾಡೋದು ಮಾಡ್ತೀವಲ್ಲ, ಸೊ ಆವಾಗ ಇದರ ಬೆನಿಫಿಟ್ಸ್ ಏನಿದೆ ಅಲ್ಲ, ಇದರ ಒಂದು ಲಾಭ ಏನಿದೆ ಅಲ್ಲ ಸಾಕಷ್ಟು ಸಿಗುತ್ತೆ. ಸೊ ಬನ್ನಿ ಇವಾಗ ನಾನು ಥರ್ಡ್ ಲೆವೆಲ್ ಆಫ್ ಉಜ್ಜಯಿ ಪ್ರಾಣಾಯಾಮನ ಇನ್ನೊಂದು ಸಲ ನಾನು ಮಾಡಿ ತೋರಿಸ್ತೀನಿ. ಬಟ್ ಈ ಒಂದು ಜಲಂಧರ ಬಂಧ ಏನಿದೆ ಅಲ್ಲ ಫ್ರೆಂಡ್ಸ್, ಇದನ್ನು ನೀವು ಹೈಪರ್ ಟೆನ್ಷನ್ ಏನಿರುತ್ತಲ್ಲ, ಸೊ BP patients ಮತ್ತು ತುಂಬ ತಲೆ ಚಕ್ರ ಬರೋರು ಈ ಒಂದು ಜಲಂಧರ ಬಂಧ ಹಾಕಬೇಡಿ. ಸೊ ಯಾಕೆಂದರೆ ಇದು ಸ್ವಲ್ಪ ಪ್ರಾಬ್ಲಮ್ ಆಗೋ ಚಾನ್ಸಸ್ ಇರೋದ್ರಿಂದ ಹೈಪರ್ ಟೆನ್ಷನ್ ಇರೋರು ಈ ಒಂದು ಜಲಂಧರ ಬಂಧ ಅವಾಯ್ಡ್ ಮಾಡಿ. ಸೊ ಅದು ಬಿಟ್ಟರೆ ನೀವು ಒಂದು ಬೇಸಿಕ್ಕಾಗಿ ಏನು ನಾನು ಲೆವೆಲ್ 1 ಆಫ್ ಉಜ್ಜಯಿ ಪ್ರಾಣಾಯಾಮ ಹೇಳಿದ್ನಲ್ಲ, ಅದು ನೀವು ಮಾಡ್ಬೋದು. ಸೊ ಬನ್ನಿ ಇವಾಗ third level of Ujjayi pranayama ಇನ್ನೊಂದು ಸಲ ಪ್ರಾಕ್ಟೀಸ್ ಮಾಡೋಣ. ಸೊ ಬ್ಯಾಕ್ ಸ್ಟ್ರೈಟ್ ಇರಲಿ, ಕಣ್ಗಳು ಕ್ಲೋಸ್ ಮಾಡಿ, ಇನ್ಹೇಲ್ ಮಾಡಿ. ಸೊ ನೀವು ನೋಡ್ತಿರ್ಬೋದು ಇಲ್ಲಿ ಏನಾಗುತ್ತೆ, ಚೆಸ್ಟ್ ಮತ್ತು ನಮ್ಮ ಲಂಗ್ಸ್ ಅಷ್ಟೇ ಇಲ್ಲಿ ನಾವು ಎಕ್ಸ್ಪ್ಯಾಂಡ್ ಆಗೋದನ್ನು ನಾವು ನೋಡ್ತೀವಿ. ನಮ್ಮ ಬೆಲ್ಲಿ ಇಲ್ಲಿ ಯುಟಿಲೈಸ್ ಆಗೋದಿಲ್ಲ. ಜಲಂಧರ ಬಂಧ.
Relax. Ujjayi pranayama ಮಾಡುವಾಗ ನೀವು ಇದರ ಒಂದು ಅಡ್ವಾಂಟೇಜ್ ಏನಿದೆ ಅಲ್ಲ, ಇದನ್ನು ಜಾಸ್ತಿ ಪಡ್ಕೋಬೇಕು ಅಂದರೆ, ಸೊ ನಿಮ್ಮ ನಾಲ್ಗೆ ಏನಿದೆ ಅಲ್ಲ, ನಿಮ್ಮ ಮೇಲ್ಗಡೆ ಪ್ಯಾಲೆಟ್ ಏನಿದೆ ಅಲ್ಲ, ಸೊ ಅಂಗಳ ಏನಿದೆ ಅಲ್ಲ, ಸೊ ಮೇಲ್ಗಡೆ ಅಂಗಳ ಏನಿದೆ ಅಲ್ಲ ಅದರಲ್ಲಿ ಅದನ್ನು ನೀವು ನಿಮ್ಮ ನಾಲ್ಗೆನ ನೀವು ಟಚ್ ಮಾಡಿ, ಅಪ್ಪರ್ ರೂಫ್ ಇದೆ ಅಲ್ಲ ಅದಕ್ಕೆ ಟಚ್ ಮಾಡಿ ನಂತರ ಈ ಒಂದು ಪ್ರಾಣಾಯಾಮದ ಅಭ್ಯಾಸ ಮಾಡಿ. ಸ್ಟಾರ್ಟಿಂಗಲ್ಲಿ ಈ ಒಂದು ಉಜ್ಜಯಿ ಪ್ರಾಣಾಯಾಮ ಮಾಡುವಾಗ ನಿಮಗೆ ಕೆಂಪು ಫೀಲ್ ಆಗ್ಬೋದು ಅಥವಾ ನಿಮಗೆ ಥ್ರೋಟಲ್ಲಿ ಇರಿಟೇಟ್ ಆಗ್ಬೋದು, ಈವನ್ ನಿಮಗೆ ಒಂದು ಕೂಲ್ನೆಸ್ ಫೀಲ್ ಆಗ್ಬೋದು. ಇದು ನಾರ್ಮಲ್. ನಿಮಗೆ ಪ್ರಾಕ್ಟೀಸ್ ಆಗ್ತಾ ಆಗ್ತಾ ನಿಮಗೆ ಒಂದು ಪರ್ಫೆಕ್ಷನ್ ನೀವು ಅಚೀವ್ ಮಾಡ್ತೀರಾ. ಬಟ್ ಏನು ಇದರ ಒಂದು ಕನ್ಸಿಸ್ಟೆನ್ಸಿ ಏನಿದೆಯಲ್ಲ ನೀವು ಮೇಂಟೈನ್ ಮಾಡಬೇಕಾಗತ್ತೆ, ಡೈಲಿ ಪ್ರಾಕ್ಟೀಸ್ ಮಾಡಬೇಕಾಗತ್ತೆ. ಉಜ್ಜಯಿ ಪ್ರಾಣಾಯಾಮ ನೀವು ನೋಡಿರ್ಬೋದು, ಮಕ್ಕಳಲ್ಲಿ ಟಾಡ್ಲರ್ಸ್ಗಳಲ್ಲಿ ಏನಾಗುತ್ತೆ, ಮಕ್ಕಳು ಕೂಡ ಈ ಒಂದು ಉಜ್ಜಯಿ ಬ್ರೆತ್ ಮಾಡ್ತಾನೆ ಮಲಗಿರ್ತಾರೆ. ಬಟ್ ಏನು ಏಜ್ ಆಗ್ತಾ ಆಗ್ತಾ ಏನಾಗುತ್ತೆ, ಈ ಒಂದು ಬ್ರೆತ್ ಏನಿದೆಯಲ್ಲ, ಈ ಉಜ್ಜಯಿ ಬ್ರೆತ್ ಏನಿದೆಯಲ್ಲ ಅದು ಡೆವಲಪ್ ಆಗ್ತಾ ಆಗ್ತಾ ಅವ್ರಿಗೆ ಕೂಡ ಏನಾಗುತ್ತೆ, ಒಂದು ನಾರ್ಮಲ್ ಬ್ರೀತ್ ಏನಿದೆಯಲ್ಲ ಅದು ಕೂಡ ಬರಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಬಟ್ ಈ ಉಜ್ಜಯಿ ಬ್ರೆತ್ ಮಾಡೋದ್ರಿಂದ ಹಲವಾರು ಅಡ್ವಾಂಟೇಜಸ್ಗಳಿದೆ. ಸೊ ಬನ್ನಿ ಇವಾಗ ನಾವು ಯಾವ ಯಾವ ಅಡ್ವಾಂಟೇಜಸ್ಗಳಾಗುತ್ತೆ ಈ ಒಂದು pranayama ಮಾಡೋದ್ರಿಂದ ಅಂಥೇಳಿ ನಾನಿವಾಗ ನಿಮಗೆ ಹೇಳ್ತೀನಿ. ಉಜ್ಜಯಿ ಪ್ರಾಣಾಯಾಮ ಮಾಡೋದ್ರಿಂದ ಸಾಕಷ್ಟು ಲಾಭಗಳಿದೆ. ಬನ್ನಿ ಇವಾಗ ನಾನು ನಿಮಗೆ ಯಾವ ಯಾವ ಲಾಭಗಳು ಆಗುತ್ತೆ ಅಂಥೇಳಿ ನಾನು ನಿಮಗೆ ಈಗ ತಿಳಿಸ್ತೀನಿ. ಮೊದಲನೇದಾಗಿ ಈ ಒಂದು ಉಜ್ಜಯಿ ಪ್ರಾಣಾಯಾಮ ಮಾಡೋದ್ರಿಂದ ಸಾಕಷ್ಟು ಮೆದುಳಿಗೆ ಆಕ್ಸಿಜನ್ ಲೆವೆಲ್ ಇನ್ಕ್ರೀಸ್ ಆಗೋದ್ರಿಂದ ಈ ಒಂದು ಉಜ್ಜಯಿ ಪ್ರಾಣಾಯಾಮ ಮಾಡೋದ್ರಿಂದ ಏನಾಗುತ್ತೆ, ಒಂದು ಕಾನ್ಸಂಟ್ರೇಷನ್ ಕೆಪಾಸಿಟಿ ಏನಿದೆ ಅಲ್ಲ ಮಕ್ಕಳಲ್ಲಿ ಇಂಪ್ರೂವ್ ಆಗುತ್ತೆ. ಈವನ್ ಆಂಗ್ಸೈಟಿ ಏನಿದೆ ಅಲ್ಲ, ಅಂದರೆ ಆತಂಕ ಏನಾಗುತ್ತಲ್ಲ ಅದು ಕೂಡ ಕಡಿಮೆ ಮಾಡುತ್ತೆ, ಸ್ಟ್ರೆಸ್ ಲೆವೆಲ್ ಕಡಿಮೆ ಮಾಡುತ್ತೆ. ಈವನ್ ಇನ್ಸೋಮ್ನಿಯಾ ಏನು ಒಂದು ಅನಿದ್ರತೆ ಇರುತ್ತಲ್ಲ, ಸೊ ಅದು ಕೂಡ ಈ ಒಂದು ಅಭ್ಯಾಸ ಮಾಡೋದ್ರಿಂದ ಅನಿದ್ರತೆ ಕೂಡ ಸಾಲ್ವ್ ಆಗುತ್ತೆ. ಮತ್ತು ಈ ಒಂದು ಪ್ರಾಣಾಯಾಮದ ಅಭ್ಯಾಸ ಮಾಡೋದ್ರಿಂದ ಏನು ಒಂದು ತಲೆ ಚಕ್ರ ಬರೋದು, ಗಿಡ್ಡಿನೆಸ್ ಆಗೋದು ಏನಿದೆ ಅಲ್ಲ ಅದು ಕೂಡ ಈ ತಡೆಗಟ್ಟುತ್ತೆ ಈ ಒಂದು ಅಭ್ಯಾಸ ಮಾಡೋದ್ರಿಂದ. ಯಾಕೆಂದರೆ ಈ ಒಂದು ಪ್ರಾಣಾಯಾಮದ ಅಭ್ಯಾಸ ಏನಾಗುತ್ತೆ, ಆಕ್ಸಿಜನ್ ಲೆವೆಲ್ ಇಂಪ್ರೂವ್ ಮಾಡೋದ್ರಿಂದ, ಲಂಗ್ ಕೆಪಾಸಿಟಿ ಇಂಪ್ರೂವ್ ಮಾಡೋದ್ರಿಂದ ಗಿಡ್ಡಿನೆಸ್ ಕೂಡ ಸಾಲ್ವ್ ಮಾಡುತ್ತೆ. ಮತ್ತು ಬೆಳಗ್ಗೆ ಎದ್ದ ತಕ್ಷಣ ಏನು ಮೂಗು ಕಟ್ಟುತ್ತಲ್ಲ, ಸೊ ಅವರಿಗೆ ಏನು ಸೆಪ್ಟಲ್ ಡಿಫೆಕ್ಟ್ ಏನಿರುತ್ತಲ್ಲ ಅವರು ಕೂಡ ಈ ಒಂದು ಅಭ್ಯಾಸನ ಮಾಡೋದ್ರಿಂದ ಅವ್ರಿಗೆ ಕೂಡ ತುಂಬ ಲಾಭದಾಯಕ ಅಂತ ಹೇಳ್ಬೋದು. ಮೈಗ್ರೇನ್ ಪ್ರಾಬ್ಲಮ್ ಇರೋರು ಅಥವಾ ಅಧಿಕವಾಗಿ ಏನು ತಲೆನೋವು, ಹೆಡ್ಡೇಕ್ ಪ್ರಾಬ್ಲಮ್ ಇರೋರು ಕೂಡ ಈ ಒಂದು ಪ್ರಾಣಾಯಾಮದ ಅಭ್ಯಾಸ ಮಾಡೋದ್ರಿಂದ ಅವ್ರಿಗೆ ಕೂಡ ತುಂಬ ಲಾಭದಾಯಕ ಆಗುತ್ತೆ. ಈ ಒಂದು ಪ್ರಾಣಾಯಾಮದ ಅಭ್ಯಾಸ ಮಾಡೋದ್ರಿಂದ ಅಸ್ತಮಾ ಮತ್ತು ಬ್ರಾಂಕೈಟಿಸ್ ಕಾಯಿಲೆಯಿಂದ ಏನು ಬಳಲ್ತಿರ್ತಾರಲ್ಲ ಅವ್ರಿಗೆ ಕೂಡ ತುಂಬ ಒಳ್ಳೆಯ ಲಾಭ ಆಗುತ್ತೆ ಈ ಒಂದು ಪ್ರಾಣಾಯಾಮ ಪ್ರಾಕ್ಟೀಸ್ ಮಾಡೋದು. ಮತ್ತು ಸ್ಪೆಷಲಾಗಿ ಈ ಒಂದು ಉಜ್ಜಯಿ ಪ್ರಾಣಾಯಾಮನ ಮಾಡೋದು ಅಡ್ವಾಂಟೇಜ್ ಆಗೋದು ಥೈರಾಯ್ಡ್ ಪೇಷಂಟ್ಸ್ಗಳಲ್ಲಿ. ಏಕೆಂದರೆ ಇದು ಡೈರೆಕ್ಟಾಗಿ ನಮ್ಮ ಥ್ರೋಟ್ ಮೇಲೆ ಎಫೆಕ್ಟ್ ಮಾಡೋದ್ರಿಂದ ಥೈರಾಯ್ಡ್ ಹಾರ್ಮೋನ್ ಏನು ಇಂಬ್ಯಾಲೆನ್ಸ್ ಆಗಿರುತ್ತಲ್ಲ, ಅವರಲ್ಲಿ ಸಾಕಷ್ಟು ಈ ಒಂದು pranayama ಮಾಡೋದ್ರಿಂದ ಲಾಭ ಆಗುತ್ತೆ. ಸೊ ಥೈರಾಯ್ಡ್ ಪೇಷಂಟ್ಸ್ಗಳು ಡೆಫಿನೆಟಾಗಿ ಈ ಒಂದು ಪ್ರಾಣಾಯಾಮದ ಅಭ್ಯಾಸ ಮಾಡೋದು ಅವ್ರಿಗೆ ತುಂಬ ಒಳ್ಳೆಯದು. ಈ ಒಂದು ಪ್ರಾಣಾಯಾಮಗಳ ಅಭ್ಯಾಸ ಮಾಡೋದ್ರಿಂದ ಏನಾಗುತ್ತಲ್ಲ, ನಮಗೆ ಈ ಒಂದು ಕಾಯಿಲೆಗಳು ಆಗಬಾರ್ದು ಅಂತ ಹೇಳಿ ನಾವು ಪ್ರಾಕ್ಟೀಸ್ ಮಾಡೋದು ತುಂಬ ಒಳ್ಳೆಯದು. ಯಾಕೆಂದರೆ prevention is better than cure ಅಂತ ಹೇಳಿ ಹೇಳ್ತಾರೆ. ನಮಗೆ ಈ ಒಂದು ಕಾಯಿಲೆಗಳು ಬಂದ ಮೇಲೆ ನಾವು ಪ್ರಾಣಾಯಾಮದ ಅಭ್ಯಾಸ ಮಾಡೋದಕ್ಕಿಂತ ನಾವು ಈ ಕಾಯಿಲೆ ಬರೋಕ್ಕಿಂತ ಮುಂಚೆನೇ ನಾವು ಈ ಒಂದು ಪ್ರಾಣಾಯಾಮದ ಅಭ್ಯಾಸಗಳನ್ನು ನಾವು ಡೈಲಿ ಸ್ವಲ್ಪ ಸ್ವಲ್ಪನಾದರೂ ಅಟ್ಲೀಸ್ಟ್ 15 minutes, 15 to 20 minutes ಆದರೂ ಡೈಲಿ ನಾವು ಟೈಮ್ ಕೊಟ್ಬಿಟ್ಟು ಈ ಒಂದು ಪ್ರಾಣಾಯಾಮಗಳ ಅಭ್ಯಾಸ ಮಾಡೋದ್ರಿಂದ ನಾನೇನು ಈ ಒಂದು ಸಮಸ್ಯೆಗಳು, ಕಾಯಿಲೆಗಳು ಏನು ಹೇಳಿದ್ನಲ್ಲ, ಇದನ್ನು ಕಂಪ್ಲೀಟಾಗಿ ಸಾಲ್ವ್ ಮಾಡ್ಬೋದು. ಉಜ್ಜಯಿ ಪ್ರಾಣಾಯಾಮನ ಯಾರು ಎಷ್ಟು ಬಾರಿ ಅಭ್ಯಾಸ ಮಾಡಬೇಕು ಅಂತ ಹೇಳಿ ನಾನು ನಿಮಗೆ ಈಗ ತಿಳಿಸ್ತೀನಿ. ಬಿಗಿನರ್ಸ್ ಏನು ಈ ಒಂದು ಉಜ್ಜಯಿ ಪ್ರಾಣಾಯಾಮನ ಮೊದಲನೇ ಬಾರಿ ನೀವು ಕೇಳಿರ್ತೀರಲ್ಲ, ಸೊ ಅವರು ಬಿಗಿನರ್ಸ್ ಈ ಒಂದು pranayama ಏನಿದೆ ಅಲ್ಲ ಹೇಗೆ ಮಾಡೋದು ಅಂತ ಹೇಳಿ ಇದರ ಒಂದು ರೈಟ್ ಟೆಕ್ನಿಕ್ನ ಅರ್ಥ ಮಾಡ್ಕೊಂಡ್ಬಿಟ್ಟು ಇದನ್ನು daily at least 5 times, so 5 cycles ಇದನ್ನು ಮಾಡಿದ್ರೆ ಸಾಕು. ಇದಕ್ಕಿಂತ ಮುಂಚೆನೇ ಸೊ ಈ ಒಂದು ಉಜ್ಜಯಿ ಪ್ರಾಣಾಯಾಮನ ನೀವು ಮೊದಲೇ ಅಭ್ಯಾಸ ಮಾಡಿದರೆ ನೀವು ಅಲಾರಾಮ್ ಕ್ಲಾಕ್ನ ನೀವು 5 to 10 minutes set ಮಾಡಿಬಿಟ್ಟು ಈ ಒಂದು ಪ್ರಾಣಾಯಾಮದ ಅಭ್ಯಾಸ ಸೊ 5 to 10 minutes ನೀವು ಖಂಡಿತ ಅಭ್ಯಾಸ ಮಾಡ್ಬೋದು. ಉಜ್ಜಯಿ ಪ್ರಾಣಾಯಾಮಕ್ಕೆ ಸಂಬಂಧಪಟ್ಟಂತಹ ಈ ವಿಡಿಯೋ ಇಲ್ಲಿಗೆ ಕಂಪ್ಲೀಟ್ ಆಗುತ್ತೆ. ನಿಮ್ಗೆ ಏನಾದರೂ ಡೌಟ್ಸ್ ಏನಾದ್ರು ಇದ್ದರೆ ನೀವು ನನಗೆ ಡೆಫಿನೆಟಾಗಿ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ, ನಾನು ನಿಮಗೆ ರಿಪ್ಲೈ ಮಾಡ್ತೀನಿ. ನಿಮಗೆ ಇನ್ನೊಂದು ಟಾಪಿಕ್ನೊಂದಿಗೆ ಮತ್ತೆ ನಾನು ಭೇಟಿ ಆಗ್ತೀನಿ. ಅಲ್ಲಿಯವರೆಗೂ ನಮಸ್ತೆ.